ಪ್ರೆಸ್ ಮೀಟಲ್ಲಿ ಹೇಳ್ತೀನಿ, ಫಾರ್ಟಿ ಫೈವ್ ಎಲ್ಲೆಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಲ್ಲಿ ನೋಡಿ, ಇವತ್ತು ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ಮುಂದೆ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಅಂದರೆ ಇದಕ್ಕನ್ನ ಖುಷಿ ಬೇರೆ ಇಲ್ಲ ಅಂತಂತ. ಇದು ಫಾರ್ಟಿ ಫೈವ್ ಪಿಕ್ಚರ್ ಫಸ್ಟ್ ಅಂದ್ಕೊಂಡಿದ್ದೀವಿ ನಾವೆಲ್ಲ, ಈ ಥರ ನಾವು ಅರ್ಜುನ್ ಸರ್ ಮಾತಾಡ್ಕೊಂಡಿದ್ದೀವಿ, ಮಾಡೋಣ ಡ್ಯಾನ್ಸ್ ಮಾಡೋಣ ಅಂತ. ಇವ್ರಂತ ಇವರು ಹೆಚ್ಚು ಕಮ್ಮಿ ಒಂದು ಮೂರು ತಿಂಗಳು ಮುಂಚೆ ಹೇಳಿದ್ದು, ಈ ಥರ ಕಿಡ್ಸ್ ಇದ್ದಾರೆ, ಈ ಥರ ಅಣ್ಣ ಈ ಉಗಾಂಡದಿಂದ ಕರ್ಸೋಣ ಅಂತ. ಅಂತ ಮೂರು ನಾಲ್ಕು ತಿಂಗಳಾಯಿತು. ಅವ್ರದ್ದು ವೀಸಾ ಪ್ರೋಸೆಸ್ಸು ಅವ್ರು ತುಂಬ ಇದೆ, ಇಲ್ಲಿಂದ ಅಗ್ರಿಮೆಂಟ್ ಮಾಡಿ ನಾವು ಈ ಸಿಕ್ಕಾಪಟ್ಟೆ ಅದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಎಲ್ಲ ಇತ್ತು, ಅದಂತ ಎಲ್ಲ ಕೂಡಿ ಬಂದಿದೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ಆ ಸಾಂಗ್ ಕೇಳಿದಾಗ ನಿಮ್ಗೆ ಯಾವ ರೀತಿ ಅನ್ಸುತ್ತೆ ಇದುವರೆಗೂ ನೋಡಿಲ್ಲ. ಯಾಕೆಂದರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾವು ಒಂದು ವಿಭಿನ್ನವಾಗಿ ಮಾಡ್ತಾ ಇದ್ದೀವಿ ಇವಾಗ ಇದಂತ. ಇದು ಇಂಡಿಯಾದಲ್ಲೇ ಫಸ್ಟ್ ಅಟೆಂಪ್ಟ್ ಮಾಡ್ತಾ ಇರೋದು. ಉಗಾಂಡದಿಂದ ಕರ್ಕೊಬಂದು ನಮ್ಮ ಬೆಂಗಳೂರಲ್ಲಿ ಡ್ಯಾನ್ಸ್ ಮಾಡಿಸಿ, ಅದು ಕೊರಿಯೋಗ್ರಫರ್ ಅವರು ಆಂಧ್ರದಿಂದ ಅವರು ಇವರು ನಮ್ಮ ಜಾನಿ ಮಾಸ್ಟ್ರು ಡಿಫ್ರೆಂಟಾಗಿ ಮಾಡಿದ್ದಾರೆ. ಎಲ್ಲ ಮಾಡಿ ನಮ್ಗೆ ಇವಾಗೆಲ್ಲ ವೀಡಿಯೋಗಳೆಲ್ಲ ತೋರಿಸಿದ್ದಾರೆ ಅವ್ರು ಹೆಂಗೆ ಡ್ಯಾನ್ಸ್ ಮಾಡಬೇಕು ಅಂತ. ಎಲ್ಲ ಪ್ರಿಪೇರ್ ಆಗಿದ್ದೀವಿ. ಇನ್ನು ಡ್ಯಾನ್ಸ್ ಮಾಡೋದೊಂದೇ, ಆಮೇಲೆ ನೀವು ಕೇಳೋದೊಂದೇ, ಇನ್ನು ಬಾಕಿ ಇರೋದು ಇನ್ನೆಲ್ಲ ಆದಷ್ಟು ಜಲ್ದಿ ಇದು ಮಾಡ್ತೀವಿ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ಬಿಟ್ಟು ನಮ್ಗೆ
ಸರ್, ಇಲ್ಲಿ
ಸರ್, ಪ್ರತಿ
ನಮಸ್ಕಾರ.
ತನಕ ಪ್ಯಾನ್ ಇಂಡಿಯಾ
ಸಲ ಹೇಳ್ತಾ ಇದ್ರಿ ನೀವು, ನಾನು ಫೇಲ್ ಆಗಿದ್ದೆ, ಡಿಸ್ಟಿಂಕ್ಷನ್ ಬರಬೇಕು ಅಂತ.
ಹಾಂ
ಎಲ್ಲೋ ಇದೆಲ್ಲ ನೋಡಿದ್ರೆ ಫುಲ್ ಡಿಸ್ಟಿಂಕ್ಷನ್ ಅನ್ಸುತ್ತೆ.
ಮೇಡಮ್, ಇದೇ ಅಂತ I A S ಪರೀಕ್ಷೆ ಬರ್ದಿದ್ದೀವಲ್ಲ, ಆ ಥರ ಬರೀತಾ ಇದ್ದೀನಿ ಮೇಡಮ್. ಇದು ಹಂಡ್ರೆಡ್ ಪರ್ಸೆಂಟ್ ಫಸ್ಟ್ ರ್ಯಾಂಕ್ ಬರ್ತೀನಿ ಮೇಡಮ್ ಇವಾಗ. ಇವಾಗ ಅಂತ ಇವಾಗ I A S ಬರ್ದಂಗೆ ಮೇಡಮ್ ಇವಾಗ ಈ ಫಾರ್ಟಿ ಫೈವ್ ಪಿಕ್ಚರು.
ಸರ್, ಇಲ್ಲಿ ತನಕ ಪ್ಯಾನ್ ಇಂಡಿಯಾ ಪ್ರಚಾರ ಆಗಿದೆ. ಯಾಕಂದ್ರೆ ಮುಂಬೈ, ಹೈದರಾಬಾದ್, ಚೆನ್ನೈ ಈ ಥರ ಎಲ್ಲ ಸುತ್ತಾಡ್ಕೊಂಡ್ಬಂದ್ರೆ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್. ಸೊ ಈಗ ಇಂಟರ್ನ್ಯಾಷನಲ್ ವೇದಿಕೆಗೆ ಹೋಗ್ತಾ ಇದೆ ಈ ಒಂದು ಕಿಡ್ಸ್ಗಳ ಮೂಲಕ.
ಅಲ್ಲ, ಹೋಗತ್ತೆ, ಖಂಡಿತ ಹೋಗತ್ತೆ, ಹೋಗ್ಬೇಕು ಅಂತ. ಇಂಥ ಕಂಟೆಂಟು ಫುಲ್ಲು ಎಲ್ಲ ಕಡೆ ಹೋಗ್ಬೇಕು ಅಂತಲೇ ನಾವು ಪ್ರಯತ್ನ ಬೀಳ್ತಾ ಇರೋದು. ಕಂಟೆಂಟ್ಗೋಸ್ಕರ ನೋಡಿ, ಇದೆಲ್ಲ ಇವಾಗ ಕಿಡ್ಸ್ ಬರಬೇಕಾದ್ರೆ ಕಂಟೆಂಟಿಂದಾನೆ. ಕಂಟೆಂಟ್ ಇಲ್ಲ ಅಂದ್ರೆ ಕರ್ಕೊಬಂದು ಸುಮ್ಮನೆ ನಾವು ಡ್ಯಾನ್ಸ್ ಮಾಡಿಸ್ಬಿಟ್ಟು ಅದು ಇದು ಮಾಡಿಬಿಟ್ಟು ಒಂದು ಸಾಂಗೋಸ್ಕರ ಎಲ್ಲ. ಕಂಟೆಂಟ್ಗೂ ಇದಕ್ಕೂ ಮೀನಿಂಗ್ ಇದೆ. ಆ ಮೀನಿಂಗ್ ನೀವು ನೋಡಿದಾಗ ಗೊತ್ತಾಗತ್ತೆ. ಎಲ್ಲಾದ್ರೂ ಒಂದಂತ ಎಲ್ಲ ಫಾರ್ಟಿ ಫೈವ್ ಒಳಗಡೆನೆ ಸುತ್ತಾ ಇರತ್ತೆ. ಇವಾಗ ಏನು ಸುತ್ತಿದ್ರು ಅದ್ರ ಒಳಗಡೆನೆ, ಕತೆ ಒಳಗಡೆನೆ ಸುತ್ತಾ ಇದೆ ಇದಂತ. ಖಂಡಿತ ಇದು ತುಂಬ ಚೆನ್ನಾಗಿ ಬರುತ್ತೆ ಇದಂತ ಅಂತ.
Thank you.
ಹಾಂ, thank you, thank you.
Okay sir, thank you.
ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ. ಫಾರ್ಟಿ ಫೈವ್ ರಿಲೀಸ್ ಆಗೋ ತನಕ ನಮ್ಗೆ ಯಾವ ಫಸ್ಟಿಂದ ಹೆಂಗೆ ಸಪೋರ್ಟ್ ಮಾಡಿದ್ದೀರೋ ಅದೇ ಥರ ಸಪೋರ್ಟ್ ಮಾಡಿ. ನಾನು ಇವಾಗ I A S ಪರೀಕ್ಷೆ ಬರ್ದಂಗೆ ನಾನು ಪಾಸ್ ಮಾಡಿ ಅಷ್ಟೇ, ಇನ್ನು ಅದೇ ಅಷ್ಟೇ ನಾನು ಹೇಳೋದು. Thank you.